ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗೆ. ಸ್ನೇಹಿತರೆ, ಮನೆಯನ್ನು ನೋಡಿಕೊಂಡು ಹೋಗುವಂಥ ಮಕ್ಕಳವರು ತಾವು ದುಡಿದು ತಮ್ಮ ಕುಟುಂಬವನ್ನು ಸಂತೋಷವಾಗಿ ಇಡಬೇಕು ಅಂತ ಕನಸುಗಳನ್ನು ಕಟ್ಟಿಕೊಂಡು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ 8 ಜನಗಳು ಸ್ಫೋಟಕ್ಕೆ ಈಗಾಗಲೇ ಬಲಿಯಾಗಿ ಬಿಟ್ಟಿದ್ದಾರೆ. ಸ್ನೇಹಿತರೆ, ಎಂಥವರಿಗೂ ಕೂಡ ಒಂದು ಕ್ಷಣ ಕಣ್ಣೀರು ತರಿಸುತ್ತೆ ಈ ಒಂದು ಅಮಾನವೀಯ ಘಟನೆ. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ, ಕಾರ್ಖಾನೆಗಳಲ್ಲಿ ಅದ್ಯಾಕೋ ತುಂಬ ಸೇಫ್ಟಿ ಅನ್ನೋದು ಕಾಣಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ. ಅಲ್ಲಿನ ಮಾಲೀಕರದಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಬೇಜವಾಬ್ದಾರಿ ತೋರಿಸ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಏನಾಗ್ಬಿಡುತ್ತೆ ಅಂತಂದರೆ, ಯಾರ್ದೋ ಮಕ್ಕಳಲ್ವಾ ಕೆಲಸ ಮಾಡ್ತಾರೆ, ಸತ್ತೋದ್ರೆ ಅವ್ರು ಸಾಯ್ತಾರೆ ಅನ್ನೋ ಮಟ್ಟಕ್ಕೆ ಆ ಮನಸ್ಥಿತಿಗೆ ಕಾರ್ಖಾನೆಯವರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಬಂದು ಬಿಟ್ರ ಅನ್ನೋದು ಒಂದು ಪ್ರಶ್ನೆ ಕಾಡುತ್ತೆ. ಸ್ನೇಹಿತರೆ, ಎಂಥವರಿಗೂ ಕೂಡ ರಕ್ತ ಕುದಿಯುತ್ತೆ. ಯಾರ್ದೋ ಮನೆ ಮಕ್ಕಳು ಇವತ್ತು ಯಾರೋ ಮಾಡಿದ ತಪ್ಪಿಗೆ ಬಲಿಯಾಗಿ ಬಿಟ್ರಲ್ಲ, ಈ ಒಂದು ಬಲಿಗೆ ಈ ನ್ಯಾಯ ಸಿಗೋದಕ್ಕೆ ಸಾಧ್ಯನಾ? ಪರಿಹಾರವೂ ಕೂಡ ಕೊಡೋದಕ್ಕೆ ಕಾರ್ಖಾನೆಯವರು ಮುಂದೆ ಬರ್ತಾ ಇಲ್ಲ. 8 ಜನಗಳು ಸ್ಫೋಟಗೊಂಡು ಸಾವನ್ನಪ್ಪಿರುವಂಥ ಘಟನೆ ಇದು. ಈ ಘಟನೆ ಕುರಿತಾಗಿ ಎಷ್ಟು ಮಾತನಾಡಿದರೂ ಅಲ್ಲಿನ ಅಧಿಕಾರಿಗಳಿಗಾಗಿರ್ಬೋದು, ಈ ಕಾರ್ಖಾನೆಯ ಮಾಲೀಕರುಗಳಿಗಾಗಿರ್ಬೋದು, ಎಷ್ಟೇ ಹೋಗಿದ್ರೂ ಕೂಡ ಕಡಿಮೆ ಅಂತಲೇ ಹೇಳಬಹುದು. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನಾಗಿದೆ, ಏನಿದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಸಲಿ ಸತ್ಯಾಸತ್ಯತೆ ಏನು ಎಂಬುದನ್ನು ಗಮನಿಸ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಖಂಡಿತವಾಗಿಯೂ ರಕ್ತ ಕುದಿಯುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅಸಲಿ ವಿಚಾರಕ್ಕೆ ಬಂದು ಬಿಡೋಣ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಇನಾಮದಾರ್ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದ ಭೀಕರ ಬಾಯ್ಲರ್ ಸ್ಫೋಟ ದುರಂತದಲ್ಲಿ 8 ಜನ ಬಡ ಕಾರ್ಮಿಕರು ಮೃತಪಟ್ಟಿದ್ದಾರೆ. ಘಟನೆ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಆದರೆ ಇಷ್ಟೊಂದು ದೊಡ್ಡ ದುರಂತ ನಡೆದರೂ ಕೂಡ ಕಾರ್ಖಾನೆಯ ಮಾಲೀಕರ ವಿರುದ್ಧ ಯಾವುದೇ ದೂರು ಕೂಡ ದಾಖಲಾಗಿಲ್ಲ ಅನ್ನೋದು ಕೂಡ ವಿಪರ್ಯಾಸವೇ ಸರಿ. ಜೊತೆಗೆ ಅಧಿಕಾರಿಗಳು ಈ ಕಾರ್ಖಾನೆಯವರಿಂದ ಲಂಚಗಳನ್ನು ತಿಂದು ಬದುಕ್ತಾ ಇದ್ರ ಅನ್ನೋದು ಕೂಡ ಒಂದು ಪ್ರಶ್ನೆ ಕಾಡುತ್ತೆ. ಯಾಕೆ ಅಂತಂದ್ರೆ ಇದುವರೆಗೂ ಕೂಡ ಕಾರ್ಖಾನೆಯ ಮಾಲೀಕರ ವಿರುದ್ಧ ಯಾವುದೇ ದೂರು ಕೂಡ ದಾಖಲಾಗಿಲ್ಲ. ಈ ರೀತಿಯಾದಂಥ ಒಂದು ಅನುಮಾನವೂ ಕೂಡ ಬರೋದಕ್ಕೆ ಪ್ರಾರಂಭಿಸಿ ಬಿಡುತ್ತೆ. ಜನವರಿ 7, 2026 ಬುಧವಾರ ಮಧ್ಯಾಹ್ನ ಇನಾಮದಾರ್ ಸಕ್ಕರೆ ಕಾರ್ಖಾನೆಯಲ್ಲಿ ದುರಂತ ನಡೆದಿರುತ್ತೆ. ಬಾಯ್ಲರ್ ವಾಲ್ಟ್ನಲ್ಲಿ ಸಮಸ್ಯೆ ಆಗಿರುತ್ತೆ. ಅದನ್ನು ಸರಿಪಡಿಸುವ ಸಂದರ್ಭದಲ್ಲಿ ಸ್ಫೋಟ ಸಂಭವಿಸಿ ಬಿಡುತ್ತೆ. ಮುಂಜಾಗ್ರತೆಯನ್ನು ಸರಿಯಾಗಿ ತೆಗೆದುಕೊಳ್ಳದ ಕಾರಣ ವಾಲ್ ಹೊಡೆದು 8 ಜನರ ಮೇಲೆ ಚದುರಿ ಬಿಡುತ್ತೆ. ಕೂಡಲೇ ಎಲ್ಲರನ್ನೂ ಕೂಡ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗುತ್ತೆ. ಆಸ್ಪತ್ರೆಗೆ ಸೇರಿಸುವಂತಹ ಸಂದರ್ಭದಲ್ಲಿ ಅಂದರೆ ಮಾರ್ಗ ಮಧ್ಯದಲ್ಲಿ 3 ಜನ ಸುನುಗಿ ಬಿಡ್ತಾರೆ. ಅದಾದ ಬಳಿಕ ಚಿಕಿತ್ಸೆ ಫಲಕಾರಿ ಆಗದೆ ಉಳಿದಿರುವಂತಹ 5 ಜನಗಳು ಕೂಡ ಈಗ ಸಾವನ್ನಪ್ಪಿ ಬಿಟ್ಟಿದ್ದಾರೆ. ಸಾವನ್ನಪ್ಪಿರುವಂಥವರ ಸಂಖ್ಯೆ ಈಗಾಗಲೇ 8 ಜನಗಳಿಗೆ ಏನು ಗಾಯ ಆಗಿತ್ತೋ ಗಾಯಕ್ಕೆ ಸಂಬಂಧಪಟ್ಟ ಹಾಗೆ 8 ಜನರು ಕೂಡ ಸಾವನ್ನಪ್ಪಿ ಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ಯೋಚನೆ ಮಾಡಬೇಕು, ಆ ಒಂದು ಕಬ್ಬಿನ ರಸ ಅಂತ ಏನು ಹೇಳ್ತೀವಿ ನಾವು, ಅದನ್ನು ನಿಮಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳೋದಾದರೆ, ಕಬ್ಬಿನ ರಸ ಸಕ್ಕರೆ ಆಗಬೇಕಾದ್ರೆ ಏನೇನೆಲ್ಲ ಪ್ರೊಸೆಸ್ ನಡೀತಾ ಇರುತ್ತೆ ಅಂದರೆ ಅಷ್ಟು ಒಂದು ಹೀಟಲ್ಲಿ ಕುದೀತಾ ಇರುತ್ತೆ. ಬಹುಶಃ ಅಂದಾಜು 180 ಸೆಲ್ಸಿಯಸ್ ಅಲ್ಲಿ ಏನೋ ಅದರ ಒಂದು ಕುದೀತಾ ಇರುತ್ತೆ. ಸೊ ಅದೊಂದು ಸ್ಫೋಟ ಆದಂಥ ಸಂದರ್ಭದಲ್ಲಿ ಆ ಒಂದು ಬಾಯ್ಲರ್ ಅಥವಾ ಆ ಒಂದು ಕಬ್ಬಿನ ರಸವೇನಿದೆಯೋ ಆ ಒಂದು ಕೆಲಸ ಮಾಡೋದಕ್ಕೆ ಹೋದಂಥ ವ್ಯಕ್ತಿಗಳ ಮೇಲೆ ಸಿಡಿದು ಬಿಡುತ್ತೆ. ಅದಾದ ಬಳಿಕ ಸಹಜವಾಗಿ ಅವರನ್ನ ಗುರುತು ಕೂಡ ಸಿಗದೇ ಇರೋ ರೀತಿಯಲ್ಲಿ ಗಾಯಗಳ ಹಾಗೆ ಬಿಡ್ತಾವೆ. ಆ ಗಾಯಗಳ ಒಂದು ನೋವನ್ನು ತಡೆಯೋದಕ್ಕೂ ಕೂಡ ಆಗಿರೋದಿಲ್ಲ. ಜೊತೆಗೆ ಕೇವಲ ಚರ್ಮ ಅಷ್ಟೇ ಸುಟ್ಟು ಹೋಗಿರೋದಕ್ಕೆ ಸಾಧ್ಯ ಇರೋದಿಲ್ಲ. ಒಳಗಡೆ ಪಾರ್ಟ್ಸ್ಗಳೇನಿರ್ತವೆ ಅವೆಲ್ಲವೂ ಕೂಡ ಶಾಖಕ್ಕೆ ಹಾಳಾಗಿ ಬಿಟ್ಟಿರ್ತವೆ, ಅಂತಂದ್ರೆ ಡ್ಯಾಮೇಜ್ ಆಗಿ ಬಿಟ್ಟಿರ್ತವೆ. ಡ್ಯಾಮೇಜ್ ಆದ ಕಾರಣದಿಂದಾಗಿ ಚಿಕಿತ್ಸೆ ಫಲಕಾರಿಯಾಗದೆ ಆ ವ್ಯಕ್ತಿಗಳು ಸಾವನ್ನಪ್ಪಿ ಬಿಟ್ಟಿರ್ತಕ್ಕಂಥ ಅಸಲಿ ವಿಷಯ ಇದಾಗಿದೆ. ಸೊ ನಿಮ್ಗೆಲ್ಲರಿಗೂ ಕೂಡ ಈಗ ಸಂಕ್ಷಿಪ್ತವಾಗಿ ಘಟನೆ ಏನಾಗಿತ್ತು ಅಂತ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಮುಂದಿನ ಬೆಳವಣಿಗೆಗಳು ಏನಾಗಿದೆ ಮತ್ತು ಇಲ್ಲಿನ ಮಾಲೀಕರು ಯಾವ ರೀತಿಯಾದಂಥ ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದ್ದಾರೆ ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಕಾರ್ಖಾನೆಯಲ್ಲಿ ಅಗತ್ಯ ಸುರಕ್ಷತಾ ಕ್ರಮಗಳಿಲ್ಲದಿರುವುದೇ ದುರಂತಕ್ಕೆ ಪ್ರಮುಖ ಕಾರಣ ಎನ್ನಲಾಗ್ತಾ ಇದೆ. ಸುರಕ್ಷತೆಗೆ ಆದ್ಯತೆಯನ್ನು ನೀಡಬೇಕಾಗಿರ್ತಕ್ಕಂತಹ ಕಾರ್ಖಾನೆ ಆಡಳಿತ ಮಂಡಳಿ ತೋರಿದ ಬೇಜವಾಬ್ದಾರಿಯಿಂದ 8 ಅಮಾಯಕ ಜೀವಗಳು ಬಲಿಯಾಗಿ ಬಿಟ್ಟಿವೆ. ಈ ಒಂದು ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಆದರೆ ಪೊಲೀಸರು ಕೇವಲ ಕಾರ್ಖಾನೆಯ ಜನರಲ್ ಮ್ಯಾನೇಜರ್ ಸೇರಿದಂತೆ 3 ಸಿಬ್ಬಂದಿಗಳ ವಿರುದ್ಧ ಮಾತ್ರ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಈ ಒಂದು ಮಾಲೀಕರ ವಿರುದ್ಧ ಕ್ರಮ ತೆಗೆದುಕೊಳ್ಳದೆ ಕೈ ಕಟ್ಟಿ ಕುಳಿತುಕೊಂಡಿದ್ದಾರೆ ಎಂಬುದು ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಘಟನೆ ನಡೆದ 2 ದಿನಗಳಾದರೂ ಕೂಡ ಯಾರನ್ನೂ ಬಂಧಿಸದೇ ಇರುವುದು ಕೂಡ ಇನ್ನೂ ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ವಿಕ್ರಮ್ ಇನಾಮದಾರ್, ವಿಜಯ್ ಮೆಟಗುಡ್ಡ ಮತ್ತು ಪ್ರಭಾಕರ್ ಕೋರೆ ಪಾಲುದಾರಿಕೆಯಲ್ಲಿ ನಡೆಯುತ್ತಿರುವಂತಹ ಈ ಕಾರ್ಖಾನೆ. ಈ ಒಂದು ಪ್ರಭಾವಿಗಳು ಇರೋದ್ರಿಂದ, ಈ 3 ಜನಗಳು ಕೂಡ ಪ್ರಭಾವಿಗಳಾಗಿರೋದ್ರಿಂದ ಮತ್ತು ರಾಜಕೀಯ ಲಿಂಕ್ ಇದೆ, ಈಗಾಗಲೇ ರಾಜಕೀಯ ಇವರ ಕುಟುಂಬದವರು ರಾಜಕಾರಣಿಗಳಾಗಿರೋದ್ರಿಂದ ಒಂದು ಮೇಲಿನ ಪ್ರಭಾವ ಅಥವಾ ಮೇಲಾಧಿಕಾರಿಗಳ ಒಂದು ಒತ್ತಡದಿಂದ ಇವರುಗಳನ್ನ ಬಂಧಿಸೋದಕ್ಕೆ ಕೂಡ ಕಾರಣ ಆಗ್ತಾ ಇಲ್ವಾ, ಅಥವಾ ಇವ್ರ ವಿರುದ್ಧ ಕೇಸ್ಗಳು ದಾಖಲಾಕೋದಕ್ಕೂ ಕೂಡ ಕಾರಣ ಆಗ್ತಾ ಇಲ್ವಾ ಅನ್ನೋದು ಕೂಡ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಇನ್ನು 8 ಜನರ ಪೈಕಿ ಕೇವಲ ಒಬ್ಬ ವ್ಯಕ್ತಿಗೆ ಮಾತ್ರ ಪರಿಹಾರವನ್ನ ಈಗ ಘೋಷಣೆ ಮಾಡಿದೆ. ಅಂದ್ರೆ ಕಾರ್ಖಾನೆ ಕಡೆಯಿಂದ ಘೋಷಣೆ ಕೂಡ ಆಗಿದೆ. ಇಲ್ಲಿ ಒಂದು ಏನಾಗ್ಬಿಡುತ್ತೆ ಅಂತಂದ್ರೆ, ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿಯನ್ನ ಅಥವಾ ಆ ಒಂದು ಶವವನ್ನು ತೆಗೆದುಕೊಂಡು ಆ ಬೈಲಹೊಂಗಲದಲ್ಲಿ ರಸ್ತೆಯನ್ನು ತಡೆದು ಕುಟುಂಬಸ್ಥರು ಒಂದು ಆಕ್ರೋಶವನ್ನು ಹೊರಹಾಕ್ತಾರೆ. ಒಂದು ಕುಟುಂಬಕ್ಕೆ ಈ ರೀತಿಯಾದಂಥ ಅನ್ಯಾಯವಾಗಿದೆ, ಸಾವಾಗಿದೆ, ಮನೆಯನ್ನ ನೋಡ್ಕೊಂಡು ಹೋಗ್ತಾ ಇರುವಂತ ಮಗ ಆತ, ಅವನಿಗೆ ನೀವು ಪರಿಹಾರವನ್ನ 1 ಕೋಟಿ ಕೊಡಬೇಕು ಅನ್ನೋ ರೀತಿಯಲ್ಲಿ ಒಂದಿಷ್ಟು ಹೋರಾಟಗಾರರು, ಕುಟುಂಬದವರು ಎಲ್ಲರೂ ಕೂಡ ಹೋರಾಟವನ್ನ ಮಾಡೋದಕ್ಕೆ ಪ್ರಾರಂಭಿಸಿಬಿಡ್ತಾರೆ. ಇದಕ್ಕೆ ಇನ್ನು ಎಚ್ಚೆತ್ತುಕೊಳ್ಳಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಆಗುತ್ತೆ. ಆಗ 18 ಲಕ್ಷ ರೂಪಾಯಿಯನ್ನ ಕೊಡೋದಾಗಿ ಈಗ ಆ ಒಂದು ಕಾರ್ಖಾನೆ ಈಗ ತಿಳಿಸಿಬಿಟ್ಟಿದೆ. ಅದು ಎಷ್ಟರ ಮಟ್ಟಿಗೆ ಸಿಗುತ್ತೋ ಅಥವಾ ಈ ಒಂದು ತಾತ್ಕಾಲಿಕವಾಗಿ ಈ ಒಂದು ಘಟನೆ ಮುಂದೆ ಹೋದರೆ ಸಾಕು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಘೋಷಣೆ ಮಾಡಿದ್ರೋ ಗೊತ್ತಿಲ್ಲ. ಈ ರೀತಿ ಆಗಿರ್ತಕ್ಕಂಥದ್ದು. ಇನ್ನು 7 ಜನರ ಪೈಕಿ ಯಾರಿಗೂ ಕೂಡ ಇದುವರೆಗೂ ಕಾರ್ಖಾನೆ ಇಷ್ಟು ದುಡ್ಡು ಕೊಡ್ತೀವಿ, ಇಷ್ಟು ಪರಿಹಾರ ಕೊಡ್ತೀವಿ, ಅಥವಾ ಅವರ ಕುಟುಂಬದವರಿಗೆ ಕೆಲಸ ಕೊಡ್ತೀವಿ, ಅಥವಾ ಒಂದು ಉತ್ತಮ ಸ್ಥಾನವನ್ನು ಕೊಡ್ತೀವಿ ಅನ್ನೋದನ್ನ ಯಾವುದೇ ರೀತಿಯಾಗಿ ಭರವಸೆಯನ್ನು ಕೊಟ್ಟಿಲ್ಲ. ಇದನ್ನೆಲ್ಲವನ್ನು ಕೂಡ ಗಮನಿಸಿದಾಗ ಕಾರ್ಖಾನೆಯವರ ನಿರ್ಲಕ್ಷ್ಯತೆ ಎಷ್ಟಿದೆ ನೋಡಿ. ಕೋಟಿ ಕೋಟಿ ದುಡ್ಡನ್ನು ಹಾಕಿರ್ತಾರೆ, ಯಾರ್ದೋ ಮಕ್ಕಳು ಸಾವನ್ನು ಹಾಕಿ ಬಿಡ್ತಾರೆ. ಪ್ರತಿ ವರ್ಷವೂ ಸಾವಿರಾರು ಕೋಟಿ ದುಡ್ಡು ಲಾಭವನ್ನು ಪಡೆದುಕೊಳ್ತಾರೆ. ಆದರೆ ಸತ್ತಿರುವಂಥವರು ಅದೇ ಅವರ ಏಳಿಗೆಗಾಗಿ ಮತ್ತು ಕಾರ್ಖಾನೆಯ ಒಂದು ಏಳಿಗೆಗಾಗಿ, ಕಾರ್ಖಾನೆ ಉದ್ಧಾರ ಮಾಡೋದಕ್ಕಾಗಿ ದುಡಿದಿರುವಂಥ ಕುಟುಂಬ ಇವತ್ತು ಬೀದಿಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಪರಿಹಾರವನ್ನು ಕೂಡ ಘೋಷಣೆ ಮಾಡೋದಕ್ಕೂ ಕೂಡ ಹಿಂಜರಿತಾರೆ. ಅಂದರೆ ಎಂತಹ ನಾಲಾಯಕ ವ್ಯವಸ್ಥೆ ಇದು, ಎಂತಹ ನಾಲಾಯಕ ಪರಿಸ್ಥಿತಿ ಇದು ಅನ್ನೋದು ಒಂದು ಪ್ರಶ್ನೆ ಕಾಡುತ್ತೆ. ಇತ್ತ ಮೃತ ಕುಟುಂಬಸ್ಥರು ಸೂಕ್ತ ಪರಿಹಾರಕ್ಕಾಗಿ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಚೆನ್ನಮ್ಮ ವೃತ್ತದಲ್ಲಿ ಶವ ಬಿಟ್ಟು ಪ್ರತಿಭಟನೆ ನಡೆಸಿದವರು ಕಾರ್ಖಾನೆ ಆಡಳಿತ ಮಂಡಳಿ ನಿರ್ಲಕ್ಷ್ಯ ಮಾಡಿದೆ ಎಂದು ಆರೋಪವನ್ನು ಮಾಡ್ತಾ ಇದ್ದ ಹಾಗೆ 8 ಜನರಲ್ಲಿ ಕೇವಲ ಒಬ್ಬ ಕಾರ್ಮಿಕನಿಗೆ ಮಾತ್ರ 18 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡ್ತಾರೆ. ಉಳಿದ ಕುಟುಂಬಗಳಿಗೆ ಯಾವುದೇ ರೀತಿಯಾದಂಥ ಪರಿಹಾರ ಇದುವರೆಗೂ ಕೂಡ ಅಧಿಕೃತವಾಗಿ ಘೋಷಣೆಯನ್ನು ಕೂಡ ಮಾಡಿಲ್ಲ. ಬಡವರ ಜೀವಕ್ಕೆ ಬೆಲೆ ಇಲ್ಲವೇ ಎಂಬುದು ಒಂದು ದೊಡ್ಡ ಪ್ರಶ್ನೆ ಆಗಿ ಕಾಡ್ತಾ ಇದೆ. ಇನ್ನು ಈ ಪೈಕಿ ಗಾಯಾಳುಗಳಾಗಿರ್ತಕ್ಕಂಥವ್ರದ್ದು ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. ಅಕ್ಷಯ್ ತೋಪಡೆ, ದೀಪಕ್ ಮುನವಳ್ಳಿ, ಸುದರ್ಶನ್ ಬನೋಶಿ ಬೈಲಹೊಂಗಲ ತಾಲೂಕಿನ ಅರವಳ್ಳಿ ನಿವಾಸಿ. ಇನ್ನು ಮಂಜುನಾಥ್ ಮಡಿವಾಳಪ್ಪ ಕಾಜ್ಗಾರ್ ಗೋಕಾಕ್ ತಾಲೂಕಿನ ಗುಡಚಿ ಮಲ್ಕಿಯವನು, ಭರತೇಶ್ ಸಾಲ್ವಾಡಿ ತೇರದಾಳ ಅಥಣಿಪಟ್ಟಣ ನಿವಾಸಿ. ಇನ್ನು ಮಂಜುನಾಥ್ ತೇರದಾಳ ನಿವಾಸಿ, ಬಾಗಲಕೋಟೆ ಜಿಲ್ಲೆಯ ಮರೇಗುದ್ದಿ ಗ್ರಾಮದ ಗುರುಪಾದಪ್ಪ ತಮ್ಮಣ್ಣವರ್ ಮತ್ತು ಬೆಳಗಾವಿ ಜಿಲ್ಲೆಯ ಗೋಕಾಕ್ನ ರಾಘವೇಂದ್ರ ಗಿರಿಯಾಳ್. ಈ ಒಂದು 8 ಜನಗಳು ಕೂಡ ಮೃತಪಟ್ಟಿರ್ತಕ್ಕಂಥ ದುರ್ದೈವಿಗಳು. ಕೇವಲ 8,000, 10,000, 15,000, 20,000 ಸಂಬಳಕ್ಕೋಸ್ಕರ ಇವರು ಆ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಕೆಲವೊಂದಿಷ್ಟು ಜನ ಬೇರೆ ಬೇರೆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಆಧಾರದ ಮೇಲೆ ಬಂದಿರ್ತಾರೆ. ಅಂದರೆ ಪೇಮೆಂಟ್ ಏನೋ ಹೆಚ್ಚು ಸಿಗಬಹುದು, 1,000 2,000 ಹೆಚ್ಚಾಗ್ಬೋದು ಅನ್ನೋ ಕಾರಣಕ್ಕೆ ಬೇರೆ ಬೇರೆ ಕಾರ್ಖಾನೆಗಳಿಂದ ಬಂದಿರ್ತಾರೆ. ಇನ್ನು ಕೆಲವರು ಯುವಕರಿದ್ದಾರೆ, ಕೆಲವರು ಮದುವೆ ಆಗಿದ್ದಾರೆ, ಕೆಲವರಿಗೆ ಇನ್ನು ಮಕ್ಕಳು ಕೂಡ ಇಲ್ಲ. ಎಷ್ಟೋ ಜನ ಇದರಲ್ಲಿ ಸಾವನ್ನಪ್ಪಿರ್ತಕ್ಕಂಥವ್ರು ಒಬ್ಬೊಬ್ಬರೇ ಮಕ್ಕಳು ಕೂಡ ಇದ್ದಾರೆ. ಮನೆಯನ್ನ ಅವ್ರುಗಳೇ ನೋಡ್ಕೊಂಡು ಹೋಗಬೇಕಾದಂತಹ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ಮಕ್ಕಳು ಕಳೆದುಕೊಂಡಿರ್ತಕ್ಕಂಥ ತಂದೆ ತಾಯಿಯ ಕಷ್ಟ ಇದೆಯಲ್ಲ, ನಿಜಕ್ಕೂ ಯಾವ ಶತ್ರುಗೂ ಬೇಡ ಅಂತ ಅನಿಸ್ಬಿಡುತ್ತೆ. ಇದಕ್ಕೆಲ್ಲದಕ್ಕೂ ಕೂಡ ನೇರ ಹೊಣೆ ಮಾತ್ರ ಆ ಒಂದು ಕಾರ್ಖಾನೆಯವರು. ಅವರ ಒಂದು ಬೇಜವಾಬ್ದಾರಿ ನಿರ್ಲಕ್ಷ್ಯತನದಿಂದನೇ ಇವತ್ತು ಅಮಾಯಕ ಬಡ ಮಕ್ಕಳ ಜೀವ ಕೂಡ ಹೋಗಿದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ರೈತ ಸಂಘಟನೆಯವರು ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕುಟುಂಬಕ್ಕೂ 1 ಕೋಟಿ ರೂಪಾಯಿ ಪರಿಹಾರ ಧನವನ್ನು ನೀಡಬೇಕು. ಆ ಒಂದು ಕುಟುಂಬ ಅದೇ ದುಡ್ಡನ್ನು ನಂಬಿಕೊಂಡು ಅವರ ಒಂದು ಜೀವನವನ್ನು ನೋಡ್ಕೊಳ್ಳುತ್ತೆ. ಯಾಕೆಂತಂದ್ರೆ ಸಾವನ್ನಪ್ಪಿರ್ತಕ್ಕಂತಹ ಮಕ್ಕಳೇನಿದ್ದಾರಲ್ಲ, ಆ ಮಕ್ಕಳೇ ಮನೆಯ ಕುಟುಂಬವನ್ನು ನೋಡ್ಕೊಂಡು ಹೋಗ್ತಾ ಇದ್ರು. ತಂದೆ ತಾಯಿಗಳಿಗೆ ಎಷ್ಟೋ ಜನರಿಗೆ ವಯಸ್ಸು ಕೂಡ ಆಗಿದೆ, ದುಡಿದು ಜೀವನವನ್ನು ಮಾಡುವಂಥ ಪರಿಸ್ಥಿತಿಯಲ್ಲಿಯೂ ಕೂಡ ಅವರಿಲ್ಲ. ಮಕ್ಕಳನ್ನು ಕಳೆದುಕೊಂಡಿರ್ತಕ್ಕಂಥ ಕುಟುಂಬ ನಿರಾಶ್ರಿತರಾಗಿ ಬಿಟ್ಟಿದ್ದಾರೆ. ಅವರಿಗೆ ಸೂಕ್ತ ಪರಿಹಾರವನ್ನು ಕೊಡಲೇಬೇಕು ಅನ್ನೋ ಒಂದು ಹಠ ತೊಟ್ಟು ಹೋರಾಟವೂ ಕೂಡ ಈಗ ಮುಂದುವರೆದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾಗಿ ಕಾರ್ಖಾನೆಯ ಮಾಲೀಕರು, ಆರಂಭದಲ್ಲೂ ಕೂಡ ಹೇಳ್ದಲ್ಲ, ಕಾರ್ಖಾನೆಯ ಮಾಲೀಕರು ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ಕೂಡ ನೀಡದೇ ಇರುವಂತಹದ್ದು ಇದೊಂದು ನಿರ್ಲಕ್ಷ್ಯತನದ ಅಥವಾ ಇದೊಂದು ಕೊನೆ ಹಂತದ ಪರಮಾವಧಿ, ಕೊನೆ ಆಗೋದಕ್ಕೆ ಇದೊಂದು ಪರಮಾವಧಿ ಅಂತಲೇ ಹೇಳಬಹುದು. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಸಕ್ಕರೆ ಕಾರ್ಖಾನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಹೋರಾಟಗಳು ಕೂಡ ಆಗಿದ್ವು. ರೈತರಿಗೆ ಒಂದು ದುಡ್ಡನ್ನು ಕೂಡ ನೀಡೋದಕ್ಕೆ ಯಾವ ರೀತಿಯಾಗಿ ನಿರಾಕರಿಸ್ತಾ ಇದ್ರು, ಒಂದು ಟನ್ಗೆ ಇಷ್ಟು ದುಡ್ಡು ಕೊಡಬೇಕು ಅನ್ನೋ ಒಂದು ಬೇಡಿಕೆಯ ಹೋರಾಟ ಅದೆಲ್ಲವೂ ಕೂಡ ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೇನೆ. ಈಗ ಮತ್ತೆ ಸಕ್ಕರೆ ಕಾರ್ಖಾನೆಯ ವಿಚಾರ ಸದ್ದು ಮಾಡ್ತಾ ಇದೆ. ಇಂತಹದ್ದೊಂದು ಅಮಾನವೀಯ ಘಟನೆ ನಮ್ಮ ರಾಜ್ಯದಲ್ಲಿ ನಡೆದು ಬಿಟ್ಟಿದೆ. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನೆಲ್ಲ ಬಂಧನ ಮಾಡೋದಕ್ಕಾಗತ್ತೆ, ಈ ಒಂದು ಸಂಬಂಧಪಟ್ಟ ಓನರ್ಸ್ಗಳ ಮೇಲೆಯೂ ಕೂಡ ಕೇಸ್ ದಾಖಲಾಗತ್ತಾ, ಅಧಿಕಾರಿಗಳು ಕೈ ಕಟ್ಟಿ ಕೂತ್ಕೊಳ್ತಾರ, ಇದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಅದೇನೇ ಇರಲಿ, ಬಡ ಜೀವಗಳು ಹೋಗಿದೆ. ಬಡ ಜೀವ ಹೋಗಿರ್ತಕ್ಕಂಥ ಕುಟುಂಬ ಏನಿದೆಯಲ್ಲ, ಕುಟುಂಬಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಈ ಒಂದು ಕಾರ್ಖಾನೆಯವರು ನೀಡಲೇಬೇಕಾಗುತ್ತೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.